Hello foodies, welcome to our Ramya Recipe Market. Barley ಅಕ್ಕಿ ಯೂಸ್ ಮಾಡಿಕೊಂಡು ಸ್ವೀಟ್ ಮಾಡೋಣ. ಬಾರ್ಲೆ ಅಕ್ಕಿ ಅಂದ ತಕ್ಷಣ ಡಯಟ್ ಮಾಡೋರಿಗೆ ಬೇಗ ನೆನಪಾಗುತ್ತೆ. ಅದೇ ರೀತಿ ಬರೀ ಡಯಟ್ ಮಾಡೋರಿಗೆಲ್ಲ ಎಲ್ರಿಗೂ ಯೂಸ್ ಮಾಡ್ಬೋದು. ಪಾಯಸ ಮಾಡೋದು ಹೇಗೆ ನೋಡ್ಕೊಂಬರೋಣ. ಮೊದಲಿಗೆ ನಾನು ಬಾರ್ಲೆ ಅಕ್ಕಿ ತೊಗೊಂಡಿದ್ದೀನಿ, ಅದನ್ನು ಡ್ರೈ ಫ್ರೈ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ಯಾವ ಕಲರ್ ಬಂದಿದೆ ಅಂತ. ಇಷ್ಟು ಕಲರ್ ಬಂದರೆ ಸಾಕು. ಇದನ್ನು ಡ್ರೈ ಫ್ರೈ ಮಾಡಿಕೊಂಡು ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಇಷ್ಟು ತರ್ತರಿ ಇದ್ದರೆ ಸಾಕು. ಮತ್ತು ಅದೇ ಪಾತ್ರೆಗೆ ನಾನು ತುಪ್ಪ ಹಾಕೋತಾ ಇದ್ದೀನಿ. ಆ ತುಪ್ಪಗೆ ಗೋಡಂಬಿ ಮತ್ತು ದ್ರಾಕ್ಷಿ ಎರಡೂ ಫ್ರೈ ಮಾಡಿಕೊಂಡು ಒಂದು ಬೌಲ್ಗೆ ಎತ್ತಿಟ್ಕೊಳ್ಳೋಣ. ನಂತರ ಇದಕ್ಕೆ ನಾನು ಹೆಸರುಬೇಳೆ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಅದೇ ಪಾತ್ರೆಗೆ ತುಪ್ಪದ ಜೊತೆಗೆ ಹೆಸರುಬೇಳೆ ಕೂಡ ರುಬ್ಕೊಳ್ಳೋಣ. ನೆಕ್ಸ್ಟ್ ಅದೇ ಪಾತ್ರೆಗೆ ನಾನು ನೀರು ಹಾಕೋತಾ ಇದ್ದೀನಿ. ನೀರು ಕಾಯ್ದ ನಂತರ ನಾನು ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲ ಕುದಿ ಬರ್ತಾ ಇದೆ ಅಂದಾಗ ನಾನು ಹುರಿದಿಟ್ಕೊಂಡಿರುವಂಥ ಹೆಸರುಬೇಳೆ ಕೂಡ ಹಾಕೋತಾ ಇದ್ದೀನಿ. ಹೆಸರುಬೇಳೆನ ನಾವು ಒಂದು ಫೈವ್ ಟು ಟೆನ್ ಮಿನಿಟ್ಸು ಚೆನ್ನಾಗಿ ಬೇಯೋ ಥರ ಬಿಡೋಣ. ಕಡಿಮೆ ಉರಿಯಲ್ಲಿ ಬಿಟ್ಬಿಟ್ಟು ಚೆನ್ನಾಗಿ ಬೆಂದಿದೆ ಅಂತ ಅಂದಾಗ ನಾವು ಬಾರ್ಲೆ ಅಕ್ಕಿನ ರುಬ್ಕೊಂಡು ಸಾರಿ ಪುಡಿ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಈಗ ಹಾಕ್ಕೊಳ್ಳೋಣ. ಈಗ ಮೆಲ್ಲಗೆ ನಾವು ಹಾಕೊಳ್ಳೋಣ, ಗಂಟಾಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಾಯಿತು ಅಂದ್ರೂ ಏನೂ ತೊಂದರೆ ಇಲ್ಲ, ಆರಾಮಾಗಿ ಕರಗುತ್ತೆ, ಗಂಟು ಕೂಡ ಒಡ್ಕೊಳ್ಳುತ್ತೆ. ನಂತರ ಈಗ ನೋಡ್ಬೋದು, ಅದನ್ನು ಸ್ವಲ್ಪ ಹೊತ್ತು ಬೇಯೋಕ್ಕೆ ಬಿಟ್ಟ ಮೇಲೆ ಈ ಥರ ಗಟ್ಟಿಗೆ ಆಗುತ್ತೆ. ಆಗ ನಾವು ಇದನ್ನು ಹಾಗೆ ಬೇಕಾದರೂ ತಿನ್ಬೋದು, ಇಲ್ಲಾಂದರೆ ಇದಕ್ಕೆ ಹಾಲು ಮಿಕ್ಸ್ ಮಾಡಿ ಕೂಡ ತಿನ್ಬೋದು. ನಾನು ಎರಡು ಥರನೂ ಟೇಸ್ಟ್ ನೋಡಿದೆ. ಹಾಲು ಹಾಕೊಂಡಲ್ಲೂ ಹಾಗೇನೂ ತಿನ್ನೋಕ್ಕೂ ಚೆನ್ನಾಗಿದೆ, ಹಾಲು ಹಾಕ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿದೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಬೇಗನೆ ಹೆಲ್ತಿ ಸ್ವೀಟ್ ರೆಸಿಪಿನ ಮಾಡೋದು ಅಂತ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ಯಾಕೆ ತಡ, ಇಷ್ಟ ಆಗಿದ್ದಲ್ಲಿ ಲೈಕು ಕಮೆಂಟು ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ ಒಳಗೆ ಬನ್ನಿ. ಮತ್ತೊಂದು ರೆಸಿಪಿ ಜೊತೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.